ಎಷ್ಟು ದಿನ ಐತೆ ಹೇಳೋಣ, ನಿಮ್ಮ ನಿನ್ನ ಹೆಸರು ಹೇಳ್ಬಿಡೋಣ.
ಪ್ರೇಮ್
ಪ್ರೇಮ್, ಯಾವೂರು?
ಅಣ್ಣ, ದೊಡ್ಡ ಗುಡಿ.
ಅಯ್ಯಪ್ಪ, ಎಷ್ಟು ಗಿಡ ಹಾಕಿದ್ರೆ ಹೇಳಿ?
ಈಗ ನಿಮ್ಮ ತಾವ್ ತಂದಿದ್ದು ಮೂರು ಸಾವಿರ ಮೂರು ಸಾವಿರದ ಐವತ್ತು ಗಿಡ.
ಹಾಂ ಹಾಂ
ಮೂರು ಸಾವಿರದ ಐವತ್ತರಲ್ಲಿ ನಾವು ನಾಟಿ ಮಾಡಿರೋದು ಒಂದು ಎರಡು ಸಾವಿರದ ಎಂಟುನೂರು ಗಿಡ ಏನೋ ನೆಟ್ಟಿವಿ.
ಎರಡು ಸಾವಿರದ ಎಂಟುನೂರು ಗಿಡ ನೋಡಿ.
ಹ್ಞೂ ಹ್ಞೂ
ಮಳೆ ಹೋದ ಹಿಂಗೆ ತುಂಬಿಕೊಂಡ್ರೆ ಇದು ಅವ್ರಿಗೆ ರೈತರಿಗೆ ಅರ್ಥ ಆಗಲಿ. ಈ ಥರ ಟ್ರಂಚ್ ಯಾಕೆ ತೆಗಿಸ್ಬೇಡಿ ಅಂತ ಹೇಳ್ತೀವಿ ಅಂದರೆ, ನೀರು ನಿಂತರೆ ಈ ಥರ ಪ್ರಾಬ್ಲಮ್ ಆಗುತ್ತೆ ಅಂತ.
ಹ್ಞೂ
ಈಗ ನೋಡಿ, ಈ ಥರ ನಿಂತಿದೆ ನೋಡಿ, ನೀರು ನಿಂತಿರೋ ಗಿಡಗಳು ಹೋಗವೆ. ಈ ಇಲ್ಲಿ ಎತ್ತರವಾಗಿರೋ ಜಾಗದಲ್ಲಿ ನೋಡಿ, ನೋಡಿ ಇಲ್ಲಿ ಎತ್ತರವಾಗಿದೆ ಅಲ್ಲ ಜಾಗ, ಈ ಎತ್ತರವಾಗಿರೋ ಜಾಗದಲ್ಲಿ ನೋಡಿ ಗಿಡ ಬೆಳವಣಿಗೆ ಆಗಿಲ್ವಾ?
ಹ್ಞೂ ಬೆಳವಣಿಗೆ ಆಗದೆ.
ಫುಲ್ ಎಲ್ಲ ಬೆಳವಣಿಗೆ ಆಗಿದೆ ನೋಡಿ.
ಹ್ಞೂ ಪೈನಾಗ ಬಂದವೆ ಎತ್ತರ ಗಿಡದಲ್ಲಿ.
ಇದೆಲ್ಲ ಪೂರ್ತಿ ಹ್ಞೂ ಎಲ್ಲ ಟ್ರಂಚ್ ಒಳಗಡೆಗೆ ನೀ ಈ ಕಡೆ ಎಲ್ಲ ಜಾಸ್ತಿ ನೀರು ತುಂಬ್ಕೊಂಡಿರೋದು, ಆ ಕಡೆ ಫುಲ್ಲು, ಆ ಕಡೆ ಎಡ್ಜಲ್ಲಿ ಆ ಕಡೆ ಒಂದು ಟ್ರಂಚ್ ಮಾಡ್ಬಿಟ್ಟಿದ್ರೆ ಹಿಂಗೆ ಅಡ್ಡಡ್ಡವ ನೋಡಿ.
ಹ್ಞೂ
ಈ ಗಿಡ ಎಷ್ಟು ದೊಡ್ಡದಾಗಿದೆ, ಎಷ್ಟು ಇಷ್ಟು ಬರೋದು ಸರ್ ಎಲ್ಲ ಗಿಡಗಳು ಈ ಲೈನ್ ಎಲ್ಲವಲ್ಲ ನೋಡಿ.
ಅದು ಕೂ ಇಷ್ಟು ಬರೋದು ಇಷ್ಟು. ಹ್ಞೂ ಈ ಕಡೆ ನೀರಿಲ್ಲ ಬೆಳೆದ ಮತ್ತೆ ಈ ಕಡೆ ನೀರಿಲ್ಲ ಬೆಳೆದ ಇಲ್ಲ.
ನೀರು ಬಸ್ತಾ ಇರೋದಕ್ಕೆ ಎಷ್ಟು ಚೆನ್ನಾಗವೆ ಇವು.
ಇವತ್ತು ಲೇಟ್ ನಾಟಿ ಮಾಡಿದ್ವಿ ಇವಕ್ಕೂ ಇವಕ್ಕೂ
ಇಲ್ಲ ನಾಟಿ ಮಾಡೋದು ಲೇಟ್ ಮಾಡೋರು ಇವರು. ನೋಡಿ ಎಷ್ಟು ಚೆನ್ನಾಗವೆ ನೋಡೋಣ.
ಇವಕ್ಕೂ ಇವಕ್ಕೂ ಒಂದು.
ಇಲ್ಲಿ ನೀರು ಬಸ್ತೋಗಿರೋದಕ್ಕೆ ಗಿಡ ಡೆವಲಪ್ ಆಗವೆ, ನೀರು ಇರೋದಕ್ಕೆಲ್ಲ ಆಗಿಲ್ಲ.
ಹ್ಞೂ
ಇವು ಬೇರ್ ಕೊಳ್ತಾ ಬಿಡ್ತಾವೆ. ಈಗ ಇವಕ್ಕಾರು ಒಂಚೂರ ಯೂರಿಯಾನು ಬೂದಿನ ಹಾಕ್ಬೇಕಿತ್ತು ಕಣ ಇವಕ್ಕೆ.
ಈಗ ಹಾಕ್ತೀವಿ ಈಗ ಯೂರಿಯಾ ಬುದ್ಧಿ ಪಟಾಸ.
ಹ್ಞೂ ಚೂರು ಕೊಡಿ ಯೂರಿಯಾ ಬೂದಿ ಎರಡೂ ಸೇರಿಸಿ ನೂರೈವತ್ತು ಗ್ರಾಮು ಗಿಡದಿಂದ ಒಂದು ಅಡಿ ದೂರದಲ್ಲಿ ಕೊಟ್ಬಿಡಿ.
ಈಗ ಒಂದ್ ಚೂರೇನಿಲ್ಲ ರೆಗ್ಯುಲರ್ ಹಾಕದೆ. ಹ್ಞೂ
ಒಂದು ಒಂದೂವರೆ ಅಡಿ ದೂರದಲ್ಲಿ ನೋಡಿ ಎಲ್ಲ ಪಾಚಿ ಬಂದ್ಬಿಟ್ಟವೆ ಇವು.
ಹ್ಞೂ ಈ ಗಿಡದಲ್ಲಿ ಏನಾದ್ರು ಡಿ ಎ ಪಿ ಹಾಕಿದ್ವಲ್ಲ, ಬರೀ ಡಿ ಎ ಪಿ ಹಾಕ್ಸಿದೆ, ಯೂರಿಯಾ ಮಿಕ್ಸ್ ಮಾಡಲಿಲ್ಲ ನೋಡಿ.
ಹಾಂ ಹಾಂ ಅದೇ ಈಗೆಲ್ಲ ಇವು ಒಂಚೂರು
ಯೂರಿಯಾ ಒಂದು ಮೂಟೆ ಪೂರ್ತಿ ಅಲ್ಲಿಂದ ಇಲ್ಲಿ ಗಂಟ ಯೂರಿಯಾ ಹಾಕ್ಸಿದೆ, ಬರೀ ಸಪ್ರೇಟ್ ಯೂರಿಯಾ ಇಲ್ಲಿಗೆ ಹಾಕ್ಸಿದ್ದು.
ಹಾಂ ಹಾಂ
ಅದಕ್ಕೂ ಇದಕ್ಕೂ ನೋಡೋಣ ತಡಿ ಅಂತ.
ಹ್ಞೂ
ಬರೀ ಇದಕ್ಕೆ ಮಾತ್ರ ಇವಕ್ಕೆಲ್ಲ ಡಿ ಎ ಪಿ ಪೂರ್ತಿ D A P.
D A P ಒಂಚೂರು ಡಿ ಎ ಪಿ ಹಾಕಿದ್ರೆ ಚೆನ್ನಾಗಿ. ಜೊತೆಗೆ ಆಮೇಲೆ ಕಳೆನಾಶಕ ಹೊಡೆದ್ಬಿಟ್ಟಿದ್ರಲ್ಲ ನೋಡಿ ಹೆಂಗೆ ಬರ್ನಾಗದೆ ಇದು.
ಇವಕ್ಕೆ ಮಾತ್ರ ಇಲ್ಲಿ ಗಂಟ ಯೂರಿಯಾನೇ ಯೂರಿಯಾನೇ ಯೂರಿಯಾನೇ.
ಕಳೆನಾಶಕ ಹೊಡೆದಿರೋದು ಇದು.
ಅದೇ ಬರ್ನಾಗದ ಅದು ಔಷಧಿ ಸರಿಲ್ಲ ಬಿಟ್ಟಿದ್ದು ಅದ.
ಹ್ಞೂ ಅಲ್ಲ, ಕಳೆನಾಶಕ ಗಿಡ ಕಳೆನೇ ಹಾಳು ಮಾಡ್ತದೆ, ಬಾಳೆ ಹಾಳು ಮಾಡಲ್ವಣ.
ಅಂದ್ರೆ ಇದಕ್ಕೆ ನಾವೇ
ನಾವು ಆ್ಯಕ್ಚುಲಿ ಕಳೆನಾಶಕನ ಹೊಡಿಬೇಡಿ ಅಂತಲೇ ಹೇಳ್ತೀವಿ ಯಾರಿಗೂ.
ಇಬ್ಬು ಇದಿಲ್ಲ ಎಲ್ಲಿ ತೆಗಿಯೋಣ ಕಳೆ ಹಳೆ ಎರಡು ಟ್ರಿಪ್ ಹೊಡೆದಿವಿ.
ಕಳೆ ತೆಗಿಬೇಕು, ಭಾರಿ ಗರಿಕೆ
ಗರ್ಕೆ ಸಿಕ್ಕಾಪಟ್ಟೆ. ಅಂದ್ರೆ ಇನ್ನೊಂದು ಸ್ವಲ್ಪ
ನೋಡಿ ನೋಡಿ ಈ ಮಟ್ಟಕ್ಕೆ ಬರೋ. ಈಗ ನೀವು ತಗೊಂಡಿದ್ದ ಡೇಟ್ಗೆ ಎಷ್ಟೊತ್ತಿಗೆ ಗಿಡ ಈ ಹೈಟ್ ಬರ್ಬೇಕಿತ್ತು ಮಳೆ ಇಲ್ಲ ಅಂದಿದ್ರೆ.
ಹ್ಮ್
ಈಗಲೂ ಏನು ತೊಂದರೆ ಅಣ್ಣ, ಮುಂದಿನ ವರ್ಷಕ್ಕೆ ವರಮಹಾಲಕ್ಷ್ಮಿ ಬರ್ತದೆ ನಿಮ್ಮದು.
ಹಿಂಗಾಗ ಪಕ್ಕ.
ಕರೆಕ್ಟಾಗಿ ಪ್ಲ್ಯಾನ್ ಮಾಡಿ ನಾವು ಗೊಬ್ಬರಗಳು ಕೊಟ್ಕೊಳ್ಳಿ, ಟಾನಿಕ್ಗಳು ಕೊಟ್ಕೊಳ್ಳಿ ನೀಟಾಗಿ, ಪಕ್ಕಾ ಬರ್ತದೆ.
ಹ್ಮ್ ಹ್ಮ್
ನೀವು ಗಿಡ ನಮ್ಮದು V R organic nursery farm, K R Nagar, double nine zero two zero three eight nine three one. ನಿಮ್ಮ ನಂಬರ್ ಹೇಳ್ಬಿಡಿ ಅಣ್ಣ.
nine seven three one one eight five six four one.
ಹ್ಞೂ ಇವ್ರು ರೈತರು ಬಾಳೆ ಗಿಡ ಹಾಕಿರೋದು. ಸಾಕಿಷ್ಟೇ ವಿಡಿಯೋ.